ನಮಸ್ಕಾರ. Yenepoya ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇವತ್ತಿನ ನಮ್ಮ ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ತಂಬಾಕು ಸೇವನೆಯ ಅಪಾಯಕಾರಿ ಪರಿಣಾಮಗಳು ಎಂಬ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ Yenepoya Dental ಕಾಲೇಜಿನ ಪಬ್ಲಿಕ್ ಹೆಲ್ತ್ ಡೆಂಟಿಸ್ಟ್ರಿ ವಿಭಾಗದ ಉಪನ್ಯಾಸಕರಾಗಿರುವಂತಹ ಡಾಕ್ಟರ್ ಸುಪ್ರಿಯಾ ಅಮನ್ನ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಈಗ ಮೊದಲನೇದಾಗಿ ಈ ತಂಬಾಕು ಸೇವನೆ ಅನ್ನುವಂಥದ್ದು ಈಗಿನ ಒಂದು ಜನರೇಷನ್ ಅಥವಾ ಈಗಿನ ಒಂದು ಸೊಸೈಟಿಯಲ್ಲಿ ತುಂಬ ಒಂದು ಪಿಡುಗಾಗಿರುವಂಥದ್ದು. ಒಂದು ಯುವ ಜನತೆ ಅದಕ್ಕೆ ಆ ತಂಬಾಕು ಸೇವನೆಗೆ ಜಾಸ್ತಿ ಇದಾಗಿರುವಂಥದ್ದು. ಅದರಿಂದ ತುಂಬ ತೊಂದರೆ ಆಗುತ್ತೆ ಅಥವಾ ಹೆಲ್ತ್ ಹಾಳಾಗುತ್ತೆ ಅಂತ ಗೊತ್ತಿದ್ರೂ ಕೂಡ ನೆಗ್ಲೆಕ್ಟ್ ಮಾಡುವಂಥದ್ದು ಯಾಕೆ ಆಗ್ತಾ ಇದೆ?
ಹೌದು.
ಮತ್ತೆ ಈ ತಂಬಾಕು ಸೇವನೆ ಜನರಲ್ಲಿ ಹೇಗೆ ಅಭ್ಯಾಸ ಆಗುವಂಥದ್ದು ಮತ್ತೆ ಅದನ್ನು ಬಿಡುವಂಥದ್ದು ಅಥವಾ ತೊರೆಯುವಂಥದ್ದು ಕಷ್ಟ ಯಾಕೆ ಅಂತ?
ಓಕೆ, ಮೊಟ್ಟ ಮೊದಲಾಗಿ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ನಾನು ತಂಬಾಕುವಿನಿಂದ ನಮ್ಮ ಆರೋಗ್ಯಕ್ಕೆ ಏನೇನ ದುಷ್ಪರಿಣಾಮಗಳು ಉಂಟಾಗುತ್ತದೆ ಎಂಬುದಾಗಿ ಹೇಳಲು ಬಯಸುತ್ತೇನೆ. ಈಗ ಮೊಟ್ಟ ಮೊದಲಾಗಿ ಈ ತಂಬಾಕುವಿನ ವಿಷಯ ಹೇಳುವುದೆಂದರೆ ಇದು ಎರಡು ವಿಧದಲ್ಲಿ ಕಂಡುಬರುತ್ತದೆ. First one is smoked form, ಅಂದರೆ ಹೊಗೆ ಸಹಿತ. ಇದಕ್ಕೆ ಉದಾಹರಣೆ ಕೊಡುವುದಾದರೆ ಸಿಗರೆಟ್, ಬೀಡಿ, ಹುಕ್ಕ ಇಂಥವುಗಳೆಲ್ಲ ಉಂಟು. ಮತ್ತು ಇನ್ನೊಂದು ವಿಧ ಏನಂದರೆ ಹೊಗೆ ರಹಿತ, ಅಂದರೆ ಸ್ಮೋಕ್ಲೆಸ್ ಫಾರ್ಮ್. ನೀವು ಈ ಸಣ್ಣ ಸಣ್ಣ ಪುಟ್ಟ ಶಾಪ್ಸಲ್ಲಿ ನೋಡ್ಬೋದು, ಗುಟ್ಕಾ, ಕೈನಿ, ಮಾವ, ಜರ್ದ ಇದೆಲ್ಲ ಹೊಗೆ ರಹಿತ. ನಮ್ಮ ಭಾರತ ದೇಶದಲ್ಲಿ ಲಕ್ಷಾಂತರ ಜನರು ಈ ಎರಡು ವಿಧದ ತಂಬಾಕುವನ್ನು ಉಪಯೋಗಿಸ್ತಾರೆ. It may be in smoked form or smokeless form. ಅಂದರೆ ಸಿಗರೆಟ್, ಬೀಡಿ ಸಹ ಸೇವಿಸ್ತಾರೆ ಅಥವಾ ಗುಟ್ಕಾ, ಖೈನಿ, ಜರ್ದ ಇದನ್ನೆಲ್ಲ ಸೇವನೆ ಮಾಡುತ್ತಾರೆ. ಇದರಿಂದಾಗಿ ಈ ಲಕ್ಷಾಂತರ ಜನರ ಆರೋಗ್ಯದ ಮೇಲೆ ಈ ತಂಬಾಕು ಒಂದು ಅಪಾಯವಾದ ಹಾನಿಕಾರವನ್ನು ಉಂಟು ಮಾಡುತ್ತಿದೆ. ಈಗ ತಂಬಾಕುವಿನ ಬಗ್ಗೆ ತಿಳಿಯೋದಾಗಲಿ ಅಥವಾ ಅದರಿಂದ ದೂರ ಹೇಗೆ ಇರುವುದು ಅಥವಾ ಅದನ್ನು ತ್ಯಜಿಸುವುದು ಹೇಗೆ, ಇದೆಲ್ಲವನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ. ಮೊಟ್ಟ ಮೊದಲಾಗಿ ಇದು ಹೇಗೆ ಪ್ರಾರಂಭವಾಗುತ್ತದೆ? ಈಗ ಹೆಚ್ಚಾಗಿ ನೋಡಿದರೆ ಒಂದು ಟೀನೇಜರ್ಸ್ ಅಂದರೆ 13-14 ವರ್ಷದಿಂದಲೇ ಕೆಲವರು ಇದನ್ನು ಉಪಯೋಗಿಸುತ್ತಾರೆ. ಈಗ ಫಸ್ಟ್ ಆಫ್ ಆಲ್ ಕ್ಯೂರಿಯಾಸಿಟಿ ಇರ್ಬೋದು, ಅಂದರೆ ಇದರಲ್ಲಿ ಎಂತ ಉಂಟು, ಆ ಪ್ಯಾಕೆಟ್ ಒಳಗೆ ಎಂತ ಉಂಟು, ಅಥವಾ ಇದರ ಹೊಗೆ ತಗೊಂಡ್ರೆ ಏನಾಗ್ತದೆ. ಸೊ ಆ ಬಾಲ್ಯದಲ್ಲಿ ಆ ಕ್ಯೂರಿಯಾಸಿಟಿಯಿಂದ ಅದು ಶುರುವಾಗ್ತದೆ. ಅಥವಾ ಕೆಲವೊಮ್ಮೆ ಪಿಯರ್ ಪ್ರೆಷರ್ ಅಂತ ಹೇಳುತ್ತೇವೆ. ಈಗ ನಾವು ಕಾಲೇಜ್ ಆಗಲಿ ಸ್ಕೂಲ್ ಆಗಲಿ ಗೆಳೆಯರೊಡನೆ ಕೂತ್ಕೊಂಡಿದ್ದೇವೆ, ಒಬ್ಬರು ಎಳಿತಾರೆ, ಅವ್ರು ಹೇಳ್ತಾರೆ ನೀನು ಯಾಕೆ ಎಳೆಯೋದಿಲ್ಲಪ್ಪ ಅಂತೇಳಿ. ಹಾಗೆ ಅದೊಂದು ಅವರಿಗೆ ಒಂದು ಕುತೂಹಲ ಇರ್ತದೆ, ಓ ನನ್ನ ಫ್ರೆಂಡ್ ಎಳಿತಾ ಇದ್ದಾನೆ, ಅವನಿಗೆ ಎಂತ ಎಣಿಸ್ತಾನೆ, ನಾನು ಎಳಿತಾ ಇಲ್ಲ ಅಂತ. ಸೊ ಗೆಳೆಯರೊಡನೆ ಸೇರಿಕೊಂಡು ಸಹ ಈ ಅಭ್ಯಾಸ ಶುರು ಆಗ್ತದೆ. ಅಥವಾ ಈ ಸಾಮಾಜಿಕ ಪ್ರಭಾವ ಅಂದರೆ ಸೋಷಲ್ ಇನ್ಫ್ಲುಯೆನ್ಸ್ ಹೇಳುತ್ತೇವೆ. ನಾವು ಯಾರನ್ನೋ ನಮ್ಮ ಮಾದರಿಯಾಗಿ ಇಟ್ಟುಕೊಂಡು, ಓ ಅವರು ಯೂಸ್ ಮಾಡ್ತಾ ಇದ್ದಾರೆ, ಅವರ ಕೈಲಿ ಚಂದ ಕಾಣ್ತದೆ, ಆ ಸಿಗರೆಟ್ ನೋಡಿ, ಆ ಹೊಗೆ ಬಿಡುವ ರೀತಿ ನೋಡಿ, ಸೊ ಅದರಿಂದ ಸಹ ಪ್ರಾರಂಭವಾಗುತ್ತದೆ. ಆದರೆ ನಮಗೆ ಇಲ್ಲಿ ಏನು ತಿಳಿಯೋದಿಲ್ಲ ಅಂದರೆ, ಯಾವುದನ್ನು ನಾವು ಒಕೇಶ್ನಲಿ ಅಂತೇಳಿ ಸ್ಟಾರ್ಟ್ ಮಾಡುತ್ತೇವೆ, ಅದು ಕ್ರಮೇಣವಾಗಿ ಒಂದು ಕೆಟ್ಟ ಚಟದಾಗಿ ನಮ್ಮೊಟ್ಟಿಗೆ ಉಳಿದುಕೊಂಡಿರುತ್ತದೆ. ಮತ್ತು ಇದನ್ನು ಯಾಕೆ ಬಿಡಲು ಕಷ್ಟ ಏನೆಂದರೆ, ಈ ತಂಬಾಕುವಿನಲ್ಲಿ ಒಂದು ಕೆಮಿಕಲ್ ಉಂಟು, ನಿಕೋಟಿನ್ ಅಂತ. ಆ ನಿಕೋಟಿನ್ ಏನು ಮಾಡ್ತದೆ ಅಂದರೆ ನಮ್ಮ ಮೆದುಳಿನ ಸಂತೋಷ ಕೇಂದ್ರಗಳನ್ನು ಉತ್ತೇಜಿಸುತ್ತದೆ. ಆಗ ನಮಗೊಂದು ತಾತ್ಕಾಲಿಕ ಸಂತೋಷ ಅಂದರೆ ಆ ಸೆನ್ಸ್ ಆಫ್ ಹ್ಯಾಪಿನೆಸ್ ಆಗ್ತದೆ. ಸೊ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಕೇಶ್ನಲಿ ಸ್ಟಾರ್ಟ್ ಮಾಡ್ತೇವೆ, ಮತ್ತು ಸಮಯದಲ್ಲಿ ಅದು ಮುಂದುವರಿದಾಗೆ ನಮ್ಮ ದೇಹವು ಅಂಥದ್ದೇ ಒಂದು ಫೀಲಿಂಗ್ ಇನ್ನಷ್ಟು ಬೇಕು, ಅಂದರೆ ಆ ಒಂದು ಫೀಲಿಂಗ್ ಆಫ್ ಹ್ಯಾಪಿನೆಸ್ ಇನ್ನಷ್ಟು ಬೇಕಂತ ನಾವು ಅದಕ್ಕೆ ಎಡಿಕ್ಟ್ ಆಗಿ ಬಿಡ್ತೇವೆ. ಈಗ ನೀವು ಕೇಳಿರ್ಬೋದು a term called withdrawal symptoms. ಇದನ್ನು ಬಿಡಲಿಕ್ಕೆ ಕಷ್ಟ, ಯಾಕಂದರೆ ಆ ಫೀಲಿಂಗೋಸ್ಕರ ನಾವು ಅದು ಎಷ್ಟು ಎಡಿಕ್ಟ್ ಆಗ್ತೇವೆ ಅಂದರೆ, ಇದನ್ನು ಬಿಡುವಾಗ ಇರಿಟೇಷನ್ ಅಂದರೆ ಒಂದು ಟೈಪ್ ಸಿಟ್ಟು ಬರೋದು, ಅಥವಾ ಕಳವಳ, ಎಂಗ್ಸೈಟಿ ಡಿಸಾರ್ಡರ್ಸ್ ಆಗೋದು, ತಲೆನೋವು, ಸೊ ಹಲವಾರು ಲಕ್ಷಣಗಳು ಕಂಡುಬರುತ್ತದೆ. ಸೊ ಇದೆಲ್ಲ ಈ ವಿಡ್ರಾಲ್ ಸಿಂಪ್ಟಮ್ಸ್ ಅಂದರೆ ಈ ನಿಕೋಟಿನಿಂದ ಆಗುವ ಒಂದು ಸಮಸ್ಯೆಗಳು ಕಂಡುಬರುತ್ತದೆ.
ಡಾಕ್ಟರ್, ಈಗ ಅದೇ ರೀತಿ ಈ ಒಂದು ತಂಬಾಕು ಸೇವನೆಯಿಂದ ದಂತ ಆರೋಗ್ಯ ಅಥವಾ ಈ ಹಲ್ಲಿನ ಸಮಸ್ಯೆ ಏನಾದ್ರೂ ಬರ್ಬೋದಾ, ಅಥವಾ ಯಾವ ರೀತಿ ದುಷ್ಪರಿಣಾಮ ಆಗ್ಬೋದು ಈ ತಂಬಾಕು ಸೇವನೆಯಿಂದ ದಂತ ಇದಕ್ಕೆ?
ಈಗ ತಂಬಾಕು ಬಳಕೆಯಿಂದ ನೀವು ಹೇಳಿದ್ದು ಕರೆಕ್ಟ್, ನಮ್ಮ ಓರಲ್ ಕ್ಯಾವಿಟಿ ಅಥವಾ ದಂತ ಆರೋಗ್ಯಕ್ಕೆ ಹಲವಾರು ಪರಿಣಾಮಗಳುಂಟು. ಫಸ್ಟ್ ಒನ್, ಅದು ನಾವು ಡೆಂಟಿಸ್ಟ್ ಆಗಿ ಅಂತೇಳಿ ಅಲ್ಲ, ನೀವು ಸಹ ನೋಡ್ಬೋದು. ಫಸ್ಟ್ ಏನಂದರೆ, ಬಾಯಿಯಲ್ಲಿ ಈ ತಂಬಾಕು ಸೇವನೆ ಮಾಡುವರಲ್ಲಿ ಬಾಯಿಯಲ್ಲಿ ಅಥವಾ ಹಲ್ಲುಗಳಲ್ಲಿ ಕಪ್ಪು ಚುಕ್ಕೆಗಳು, ಸ್ಟೇನ್ಸ್ ಅನ್ನುತ್ತೇವೆ. It could be black stains ಅಥವಾ ಬ್ರೌನ್ ಸ್ಟೇನ್ಸ್, ಈ ಎರಡೂ ಕಲೆಗಳು ಕಂಡುಬರುತ್ತದೆ. ಮತ್ತು ಇನ್ನೊಂದೇನೆಂದರೆ ಕೆಟ್ಟ ಉಸಿರಾಟ. ನಾವು ನಮ್ಮ ಡೆಂಟಲ್ ಟರ್ಮ್ಸಲ್ಲಿ ಹ್ಯಾಲಿಟೋಸಿಸ್ ಅಂತ ಹೇಳುತ್ತೇವೆ. ಬಾಯಿಯಿಂದ ಒಂದು ಕೆಟ್ಟ ವಾಸನೆ ಬರುವುದು. ಯಾರು ದೀರ್ಘಕಾಲಕ್ಕೆ ತಂಬಾಕು ಅಂದರೆ ಹೊಗೆ ಸಹಿತ ಆಗಲಿ ಹೊಗೆ ರಹಿತ ಆಗಲಿ ಯೂಸ್ ಮಾಡ್ತಾರ, ಅವರಲ್ಲಿ ಈ ಕೆಟ್ಟ ವಾಸನೆ ಅಥವಾ ಹಲ್ಲುಗಳಲ್ಲಿ ಕಲೆ ಕಂಡುಬರುತ್ತದೆ. ಈ ಕಲೆಗಳು ಎಷ್ಟು ಒಂದು ಜೋರಾಗಿರ್ತದೆ ಅಂದರೆ, ಮನೆಯಲ್ಲಿ ಬ್ರಷ್ ಮಾಡಿದ್ರೆ ಅಥವಾ ಕ್ಲೀನಿಂಗಲ್ಲಿ ಹೋಗುವುದಿಲ್ಲ. ನೀವು ಡೆಂಟಿಸ್ಟ್ ಹತ್ರ ಬಂದು ನಮ್ಮ ಕ್ಲೀನಿಂಗ್ ಪ್ರೊಸೀಜರ್ ಅಂದರೆ ಸ್ಕೇಲಿಂಗ್ ಅಂತ ಆ ಇನ್ಸ್ಟ್ರೂಮೆಂಟಲ್ಲಿ ಮಾಡಿದರೆ ಮಾತ್ರ ಹೋಗ್ತದೆ. ನೀವು ಪುನಃ ಸ್ಟಾರ್ಟ್ ಮಾಡುವಾಗ ಪುನಃ ಕಲೆ ಬರ್ತದೆ. ಸೊ ಮೇನ್ ಪ್ರಾಬ್ಲಮ್ ಹಲ್ಲಿನಲ್ಲಿ ಕಲೆ ಮತ್ತು ಕೆಟ್ಟ ವಾಸನೆ. ಆಮೇಲೆ ನಮ್ಮ ವಸಡು ಅಂದರೆ ನಮ್ಮ ನಿಜ್ಜಿ, ನಮ್ಮ ಹಲ್ಲುಗಳಿಗೆ ಸಪೋರ್ಟ್ ಸಿಸ್ಟಮ್ ಆಗಿರೋ ನಮ್ಮ ನಿಜ್ಜಿಗಳಿಗೆ ಸಹ ತೊಂದರೆ ಇರ್ತದೆ. ಈಗ ತಂಬಾಕು ಸೇವನೆ ಮಾಡೋದ್ರಲ್ಲಿ ಇನ್ನೊಂದು ದಂತ ಪ್ರಾಬ್ಲಮ್ ಏನಂದರೆ, ನಮ್ಮ ನಿಜ್ಜಿ ಅಥವಾ ಹಲ್ಲಿನ ಸಪೋರ್ಟ್ ಸಿಸ್ಟಮ್ ಆಗಿರುವ ನಮ್ಮ ವಸಡುಗಳಲ್ಲಿ ಇನ್ಫೆಕ್ಷನ್ ಕಂಡು ಬರುತ್ತದೆ. ಈ ಇನ್ಫೆಕ್ಷನಿಂದ ಏನಾಗ್ತದೆ ಅಂದರೆ, ನೀವು ಹೀಗೆಯೇ ಆ ಇನ್ಫೆಕ್ಷನನ್ನು ಅಲ್ಲಿ ಕುತ್ಕೊಳ್ಳಿಕ್ಕೆ ಬಿಟ್ಟರೆ ಅದು ಕ್ರಮೇಣ ಎಲುಬು ಮುಟ್ಟಿ ನಮ್ಮ ಹಲ್ಲುಗಳು ಸಡಿಲಾಗಿ ಬಿದ್ದು ಹೋಗುವ ಸಂದರ್ಭ ಸಹ ಬರ್ತದೆ. ಸೊ ತಂಬಾಕು ಸೇವನೆ ಮಾಡುವವರಲ್ಲಿ ನಮ್ಮ ನಿಜ್ಜಿಗಳ ಇನ್ಫೆಕ್ಷನ್ ಜಾಸ್ತಿಯಾಗಿ ಕಂಡುಬರುತ್ತದೆ. ಇನ್ನೊಂದು ಪ್ರಾಬ್ಲಮ್ ಏನಂದರೆ ಡಿಲೇಡ್ ಹೀಲಿಂಗ್ ಅಂತ ಹೇಳ್ತೇವೆ. ಅಂದರೆ ಯಾವುದೇ ಒಂದು ಗಾಯ ಇದ್ದರೆ ಅದು ಅದರಿಂದ ಗುಣಮುಖರಾಗುವುದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಇದು ಯಾಕೆ ಅಂದರೆ ಈ ತಂಬಾಕು ಸೇವನೆ ಯಾರು ಮಾಡ್ತಾರಲ್ಲ ಅವರಲ್ಲಿ ನಮ್ಮ ನಿಜ್ಜೆಗಳಿಗೆ ರಕ್ತದೊತ್ತಡ ಸ್ವಲ್ಪ ಕಡಿಮೆ ಆಗ್ತದೆ. ಸೊ ನಾವು ರಕ್ತದೊತ್ತಡ ಕಡಿಮೆ ಇದ್ದಾಗ ಯಾವುದೇ ಡೆಂಟಲ್ ಪ್ರೊಸೀಜರ್ ಮಾಡಿದರೆ, ಫಾರ್ ಎಕ್ಸಾಂಪಲ್ ಹಲ್ಲು ತೆಗೆಸಿದೆವ, ನಿಜ್ಜೆಯ ಸರ್ಜರಿ ಆಯಿತಾ, ಇಂಪ್ಲಾಂಟ್, ಏನೇ ಒಂದು ಪ್ರೊಸೀಜರ್ ಮಾಡಿದರೆ ಆ ಗಾಯದಿಂದ ಗುಣ ಆಗಲಿಕ್ಕೆ ಸ್ವಲ್ಪ ಟೈಮ್ ತಾಗ್ತದೆ. ಯಾಕಂದರೆ ಅಲ್ಲಿ ರಕ್ತದ ಒತ್ತಡ ಸ್ವಲ್ಪ ಕಡಿಮೆ ಆಗಿರುತ್ತದೆ. ಈಗ ದಂತ ಆರೋಗ್ಯದ ಬಗ್ಗೆ ಮಾತಾಡುವಾಗ ಇನ್ನೊಂದು ಬಹಳ ಪ್ರಾಮುಖ್ಯವಾದ ವಿಷಯವೇನೆಂದರೆ ಪ್ರೀ ಕ್ಯಾನ್ಸರಸ್ ಲೀಷನ್ಸ್. ಈಗ ಇದು ಬರುವುದು ಸಾಮಾನ್ಯವಾಗಿ ಈ ಹೊಗೆ ರಹಿತ ಅಂದರೆ ಸ್ಮೋಕ್ಲೆಸ್ ಟೊಬ್ಯಾಕೊ ಯಾರು ಯೂಸ್ ಮಾಡ್ತಾರೆ, ಗುಟ್ಕಾ, ಖೈನಿ, ಇಂಥ ಜನರು ಏನು ಮಾಡುತ್ತಾರೆ ಅಂದರೆ ಈ ಗುಟ್ಕಾವನ್ನು ತುಟಿಯ ಒಳಗಿಟ್ಟುಕೊಳ್ಳೋದು ಅಥವಾ ಹಲ್ಲಿನ ಬದಿಯಲ್ಲಿ ಇಟ್ಟುಕೊಳ್ಳೋದು. ಕೆಲವರು ರಾತ್ರಿ ಮಲಗುವಾಗ ಅದನ್ನು ಅಲ್ಲೇ ಇಟ್ಟು ಮಲಗ್ತಾರೆ. ಅವ್ರು ಎಣಿಸ್ತಾರೆ ಇದು ಕೆಲವೊಮ್ಮೆ ಕೆಲವರಿಗೆ ಮಾನಸಿಕ ಒತ್ತಡ ಇರ್ತದೆ, ಸ್ಟ್ರೆಸ್, ಇದನ್ನೆಲ್ಲ ರೆಡ್ಯೂಸ್ ಮಾಡಲಿಕ್ಕೆ, ಅಥವಾ ಕೆಲವರು ಟೈಮ್ ಪಾಸಿಗೆ ಸಹ ಅದನ್ನು ಇಟ್ಟುಕೊಳ್ತಾರೆ ಅಲ್ಲಿ. ಹಾಗೆ ಅದು ತುಂಬ ಹೊತ್ತಿಗೆ ಅಲ್ಲಿ ಇಟ್ಟರೆ ಕ್ರಮೇಣವಾಗಿ ವರ್ಷ ಕಳೆದಂತೆ ಅಲ್ಲೇ ಒಂದು ಬಿಳಿ ಚುಕ್ಕೆ ಅಥವಾ ಕೆಂಪು ಚುಕ್ಕೆ ಕಂಡುಬರುತ್ತದೆ. ಈ ಬಿಳಿ ಚುಕ್ಕೆಗೆ ನಾವು ಲ್ಯೂಕೋಪ್ಲೇಕಿಯಾ ಅನ್ನುತ್ತೇವೆ, ಕೆಂಪು ಚುಕ್ಕೆಗೆ ನಾವು ಎರಿಥ್ರೋಪ್ಲೇಕಿಯಾ ಅನ್ನುತ್ತೇವೆ. ಸೊ ಇದು ಪ್ರೀ ಕ್ಯಾನ್ಸರಸ್ ಕಂಡೀಷನ್. ನಾವು ಇಲ್ಲಿ ಆ್ಯಕ್ಷನ್ ತಗೊಳ್ಳದಿದ್ದರೆ ಇದೇ ಪ್ರೀ ಕ್ಯಾನ್ಸರಸ್ ಕಂಡೀಷನ್ ಮುಂದೆ ಬಾಯಿಯ ಕ್ಯಾನ್ಸರ್ಗೆ ಪರಿಣಾಮವಾಗುತ್ತದೆ. ಈ ಯಾರಲ್ಲಿ ಈ ಬಿಳಿ ಚುಕ್ಕೆ ಅಥವಾ ಕೆಂಪು ಚುಕ್ಕೆ ಕಂಡು ಬರುತ್ತದೋ ಅವರಿಗೆ ಅಲ್ಲಿ ಬಾಯಿಯ ಉರಿ ತುಂಬ ಇರುತ್ತದೆ ಅಥವಾ ಕೆಲವು ಪದಾರ್ಥಗಳ ರುಚಿ ಕರೆಕ್ಟಾಗಿ ಸಿಗುವುದಿಲ್ಲ. ಹಾಗೆ ನಾವು ಆ ಬಿಳಿ ಚುಕ್ಕೆಯನ್ನು ಬಿಟ್ಟರೆ ಅದು ದೊಡ್ಡ ಒಂದು ಅಲ್ಸರ್ ಅಥವಾ ಗೆಡ್ಡೆಯಾಗಿ ಬಾಯಿಯ ಕ್ಯಾನ್ಸರ್ಗೆ ಅದು ಸೇರ್ಪಡುತ್ತದೆ. ಮತ್ತು ಯಾರು ತಂಬಾಕು ಸೇವನೆ ಮಾಡುತ್ತಾರೆಯೋ ಅವರಲ್ಲಿ ಬಾಯಿಯ ಕ್ಯಾನ್ಸರ್ ಆಗಲಿ, ನಾಲಗೆಯ ಕ್ಯಾನ್ಸರ್ ಆಗಲಿ ಅಥವಾ ಗಂಟಲಿನ ಕ್ಯಾನ್ಸರ್, ಇದರ ಅಪಾಯ ಸ್ವಲ್ಪ ಜಾಸ್ತಿ ಇರುತ್ತದೆ.
ಡಾಕ್ಟರ್, ಈಗ ಅದೇ ರೀತಿ ತಂಬಾಕು ಸೇವನೆ ಹೃದಯ ಮತ್ತೆ ಶ್ವಾಸಕೋಶ, ಅದೇ ರೀತಿ ದೇಹದ ಇತರ ಅಂಗಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು?
ಮೊಟ್ಟ ಮೊದಲಾಗಿ ನಾವು ಶ್ವಾಸಕೋಶದ ಬಗ್ಗೆ ಮಾತಾಡಲು ಬಯಸುತ್ತೇನೆ. ಈಗ ತಂಬಾಕು ಸೇವನೆ ಯಾರು ಮಾಡುತ್ತಾರೆಯೋ ಅವರ ಶ್ವಾಸಕೋಶ ಅಂದರೆ ಲಂಗ್ಸ್ ಇದು ಕಂಪ್ಲೀಟಾಗಿ ದುರ್ಬಲಗೊಳ್ಳುತ್ತದೆ. ಯಾರು ತುಂಬ ವರ್ಷದಿಂದ ತಂಬಾಕು ಸೇವನೆ ಮಾಡುತ್ತಿದ್ದಾರೆಯೋ ಅವರಲ್ಲಿ ಉಸಿರಾಟದ ತೊಂದರೆ ಅಥವಾ ಕ್ರಾನಿಕ್ ಬ್ರಾಂಕೈಟಿಸ್ ಅಥವಾ ಲಂಗ್ ಕ್ಯಾನ್ಸರ್ ಇದೆಲ್ಲ ಲಕ್ಷಣಗಳು ಕಂಡುಬರುತ್ತದೆ. ಹಾಗೆ ಇದು ತುಂಬ ಅಪಾಯಕಾರಿಯಾಗಿರುತ್ತದೆ. ಮತ್ತು ಇನ್ನೊಂದು ಮಾತಾಡಬೇಕಾದರೆ ಹೃದಯದ ಕಾಯಿಲೆ. ಈ ತಂಬಾಕು ಸೇವನೆ ಏನು ಮಾಡುತ್ತದೆ ಅಂದರೆ ನಮ್ಮ ಹೃದಯದ ಬಡಿತ ಅಂದರೆ ಹಾರ್ಟ್ ರೇಟ್ ಅಥವಾ ರಕ್ತದ ಒತ್ತಡ, ಬ್ಲಡ್ ಪ್ರೆಷರ್ ಇದನ್ನೆಲ್ಲ ಅದು ಜಾಸ್ತಿ ಮಾಡುತ್ತದೆ. ಆಮೇಲೆ ನಮ್ಮ ರಕ್ತನಾಳಗಳು ಅಂದರೆ ಆರ್ಟ್ರೀಸನ್ನು ಕೂಡ ಇದಕ್ಕೆ ಕೂಡ ಬಹಳ ಹಾನಿ ಉಂಟು ಮಾಡುತ್ತದೆ. ಇದರಿಂದ the most common condition that you see is heart failure or ಸ್ಟ್ರೋಕಿಗೆ ಸಹ ಇದು ಕಾರಣವಾಗುತ್ತದೆ. ಮತ್ತು ಇನ್ನೊಂದೇನೆಂದರೆ ವೀಕ್ ಇಮ್ಯೂನ್ ಸಿಸ್ಟಮ್. ಈ ತಂಬಾಕು ಸೇವನೆಯಿಂದಾಗಿ ನಮ್ಮ ರೋಗ ನಿರೋಧಕ ಒಂದು ಶಕ್ತಿ ಉಂಟಲ್ಲ, ಅದು ಕಂಪ್ಲೀಟ್ಲಿ ದುರ್ಬಲಗೊಳ್ಳುತ್ತದೆ. ಇದರಿಂದ ಏನಾಗುತ್ತದೆ ಅಂದರೆ ನಮಗೆ ಯಾವುದೇ ಕಾಯಿಲೆ ಬಂದರೆ, ನಾನು ತಂಬಾಕು ಸೇವನೆ ಮಾಡುವವರ ಬಗ್ಗೆ ಮಾತಾಡ್ತಾ ಇದ್ದೇನೆ, ಈ ವೀಕ್ ಇಮ್ಯೂನ್ ಸಿಸ್ಟಮ್ ಇದ್ದವರಲ್ಲಿ ಯಾವುದೇ ಒಂದು ಕಾಯಿಲೆ ಬಂದರೆ ಅದರಿಂದ ಚೇತರಿಸಿಕೊಳ್ಳಲು ಅವರಿಗೆ ತುಂಬ ಕಷ್ಟವಾಗುತ್ತದೆ. ಅಂದರೆ ರಿಕವರಿ ತುಂಬ ಸ್ಲೋ ಆಗಿರುತ್ತದೆ.
ನೆಕ್ಸ್ಟ್ ನೋಡೋದಿದ್ರೆ ಇದು ಪುರುಷರಿಗೆ ಹಾಗೂ ಸ್ತ್ರೀಯರಿಗೆ ಇಬ್ಬರಲ್ಲಿಯೂ ಫರ್ಟಿಲಿಟಿ ಪ್ರಾಬ್ಲಮ್ಸ್ ಅಂದರೆ ಫಲವತ್ತತೆಯ ಪ್ರಾಬ್ಲಮ್ಸನ್ನು ಉಂಟು ಮಾಡುತ್ತದೆ. ಎಸ್ಪೆಷಲಿ ಒಂದು ಗರ್ಭಿಣಿ ಸ್ತ್ರೀ, ಅವರು ತಂಬಾಕು ಸೇವನೆ ಮಾಡದಿದ್ದರೂ ಅವರ ಮನೆಯಲ್ಲಿ ಅವರು ಗರ್ಭಿಣಿಯಾಗಿರುವಾಗ ಅವರ ಅಕ್ಕಪಕ್ಕದಲ್ಲಿ ಯಾರಾದರೂ ಸಿಗರೆಟ್ ಎಳೆಯುವವರು ಇರುವರು, ಅವರ ತಂದೆ, ಮಾವ, ಗಂಡ, ಅಣ್ಣ ಯಾರಾದರೂ ಸುತ್ತಲೂ ಒಂದು ದಿನಕ್ಕೆ ಒಂದು ಸಿಗರೆಟ್ ಎಳೆಯುವವರು ಇರುವವರು, ಅವರ ಹೊಗೆಗೆ ಎಕ್ಸ್ಪೋಸ್ ಆಗ್ತಾರೆ. ಆ ಹೊಗೆಗೆ ಎಕ್ಸ್ಪೋಸ್ ಆದ ಕಾರಣ ಅದಕ್ಕೆ ನಾವು ಸೆಕೆಂಡ್ ಹ್ಯಾಂಡ್ ಸ್ಮೋಕ್ ಅನ್ನುತ್ತೇವೆ. ಆ ಹೊಗೆಗೆ ಅವರು ಎಕ್ಸ್ಪೋಸ್ ಆಗುವ ಕಾರಣ ಕೆಲವು ಪರಿಣಾಮಗಳುಂಟು. ಒಂದೇನೆಂದರೆ ಅವಧಿ ಪೂರ್ವ ಹೆರಿಗೆ ಅಂದರೆ ಪ್ರೀಟರ್ಮ್ ಬರ್ತ್, ಅಥವಾ ಮಗು ಹುಟ್ಟುವಾಗ ಕಡಿಮೆ ತೂಕದ ಮಗು ಹುಟ್ಟುವುದು. ಸೊ ಇದೆಲ್ಲ ಪ್ರಾಬ್ಲಮ್ಸ್ ಕಂಡು ಬರುತ್ತದೆ. ಮುಂದುವರಿಯುವಾಗ ನೆಕ್ಸ್ಟ್ ಏನಂದರೆ, ಈಗ ಎಲ್ಲರಿಗೂ ಗೊತ್ತಿದ್ದ ಹಾಗೆ ತಂಬಾಕು ಸೇವನೆಯಿಂದ ಮೇನ್ಲಿ ಎಲ್ಲರೂ ಹೇಳುವುದು ಒಂದು ಬಾಯಿಯ ಕ್ಯಾನ್ಸರ್ ಮತ್ತು ನಮ್ಮ ಲಂಗ್ಸ್ ಕ್ಯಾನ್ಸರ್. ಬಟ್ ಈ ತಂಬಾಕು ಎನ್ನುವ ವಸ್ತು ಉಂಟಲ್ಲ, ಇದು ಎಲ್ಲ ನಮ್ಮ ಬಾಡಿಯ ಒಂದೊಂದು ಅಂಗಗಳಿಗೆ ಹಾನಿಕಾರಕವಾಗಿದೆ. ಸೊ ಬಾಯಿಯ ಕ್ಯಾನ್ಸರ್ ಮಾತ್ರ ಅಲ್ಲ, ಬಾಯಿಯ ಕ್ಯಾನ್ಸರ್ ಬರ್ತದೆ, ನಾಲಿಗೆ ಕ್ಯಾನ್ಸರ್, ನಮ್ಮ ಅನ್ನನಾಳದ cancer, lung cancer, throat cancer ಅಥವಾ ಮೂತ್ರಪಿಂಡದ ಕ್ಯಾನ್ಸರ್, ಕರುಳಿನ ಕ್ಯಾನ್ಸರ್. ಸೊ ಪ್ರತಿಯೊಂದು ಅಂಗಗಳಿಗೆ ಇದು ಹಾನಿ ಉಂಟು ಮಾಡುತ್ತದೆ.
ಅದೇ ರೀತಿ ತಂಬಾಕು ಅಡಿಕ್ಷನ್ನಿಂದ ಅವರನ್ನು ಮುಕ್ತಗೊಳಿಸುವಕ್ಕೆ ಏನಾದ್ರೂ ಒಂದು ಉಪಾಯ ಇದೆಯಾ ಅಥವಾ ಏನಾದ್ರೂ ಟ್ರೀಟ್ಮೆಂಟ್ಗಳೇನಾದ್ರೂ ಇದೆಯಾ ಅಂತ?
ಈಗ ನಾನು ಈ ಮೊದಲು ಹೇಳಿದ ಹಾಗೆ ತಂಬಾಕು ನಮ್ಮ ಆರೋಗ್ಯಕ್ಕೆ ಕೆಲವು ಹಾನಿಗಳನ್ನು ಉಂಟು ಮಾಡುತ್ತದೆ. ಆದರೆ ತಂಬಾಕುವನ್ನು ನಾವು ತ್ಯಜಿಸಿದರೆ ಅಷ್ಟೇ ಲಾಭ ಸಹ ಉಂಟಾಗುತ್ತದೆ. ನಾವು ತಂಬಾಕು ತ್ಯಜಿಸಿದ ಕೆಲವೇ ಗಂಟೆಗಳಲ್ಲಿ ನಮ್ಮ ಹಾರ್ಟ್ ರೇಟ್ ಅಥವಾ ಬ್ಲಡ್ ಪ್ರೆಷರ್ ಸಮಾನ ಲೆವೆಲ್ ಅಂದರೆ ನಾರ್ಮಲ್ ಲೆವೆಲ್ಗೆ ಬರಲು ಸಾಧ್ಯ ಉಂಟು. ಹಾಗೆ ಸಮಯ ಹೋದಾಗೆ ಮುಂದುವರಿದ ಹಾಗೆ, ಅಂದರೆ ನಾವು ಯಾವಾಗ ತಂಬಾಕು ತ್ಯಜಿಸ್ತೇವಲ್ಲ, ನಮ್ಮ ಈ ಆರೋಗ್ಯದ ಮೇಲೆ ಹಲವು ರೋಗಗಳ ಅಪಾಯ ಕಡಿಮೆ ಆಗುತ್ತದೆ. ನಾವು ಈ ಮುಂಚೆ ಹೇಳಿದ ಹಾಗೆ ತಂಬಾಕು ಸೇವನೆಯಿಂದ ಆ ಅಂಗಗಳಿಗೆ ತೊಂದರೆ ಉಂಟು, ಕೆಲವು ಹಲವಾರು ಅಂಗಗಳಿಗೆ ತೊಂದರೆ ಉಂಟು. ಆದರೆ ನೀವು ಯಾವಾಗ ತಂಬಾಕು ತ್ಯಜಿಸ್ತೀರಾ, ಕೆಲವು ರೋಗಗಳ ಒಂದು ಅಪಾಯ ಬಹಳ ಒಂದು ಪ್ರಮಾಣದಲ್ಲಿ ಕಡಿಮೆ ಆಗ್ತದೆ. ಈಗ ತಂಬಾಕು ತ್ಯಜಿಸುವುದು ಹೇಗೆ? ಇದು ಒಂದು ಸುಲಭದ ವಿಷಯ ಅಲ್ಲ. ನೀವು ಯಾವುದೇ ಒಂದು ಪೇಷಂಟಿಗೆ ನೀವು ನಾಳೆವೇ ಬಿಟ್ಟು ಬಿಡಿ, ನಿಮ್ಮ ಬಾಯಲ್ಲಿ ಲ್ಯೂಕೋಪ್ಲೇಕಿಯಾ ಉಂಟು, ಪ್ರೀ ಕ್ಯಾನ್ಸರಸ್, ನಾವು ಎಷ್ಟೇ ಹೇಳಿದರೆ ಅವರಿಗೆ ನಾಳೆವೇ ಅದನ್ನು ಬಿಟ್ಟು ಬಿಡಲಿಕ್ಕೆ ಸಾಧ್ಯವಿಲ್ಲ. ಸೊ ಇದಕ್ಕೆ ಒಂದು ಸರಿಯಾದ ಟ್ರೀಟ್ಮೆಂಟ್ಸ್ ಅವೈಲೇಬಲ್ ಉಂಟು. ಸೊ ಫಸ್ಟ್ ಆಫ್ ಆಲ್ ನಾನು ಹೇಳುವುದೇನೆಂದರೆ ಮನೋವೈದ್ಯಕೀಯ ಸಲಹೆ, ಅಂದರೆ ನೀವೆಲ್ಲರೂ ಕೇಳಿರ್ಬೋದು counselling and therapy. This is very important. ಅಂದರೆ ಒಂದು ಪೇಷಂಟಿಗೆ ನಾವು ಫಸ್ಟ್ ಪ್ರಿಪೇರ್ ಮಾಡಬೇಕು, ಅವ್ರು ಯಾಕೆ ಬಿಡಬೇಕು, ಬಿಟ್ಟರೆ ಏನು ಲಾಭ ಉಂಟು. ಸೊ ಸರಿಯಾದ ಒಂದು ಹೆಲ್ಪ್ ತಗೊಂಡು ಅವರು ಒಂದು ಕೌನ್ಸಿಲಿಂಗ್ ಮತ್ತು ಥೆರಪಿಯನ್ನು ಪಡೆದುಕೊಳ್ಳಬೇಕು. ನೆಕ್ಸ್ಟ್ ನೋಡುವುದಾದರೆ ನಿಕೋಟಿನ್ ರಿಪ್ಲೇಸ್ಮೆಂಟ್ ಥೆರಪಿ ಇದೆ. ಸೊ ಇದರಲ್ಲಿ ನಿಕೋಟಿನ್ ಗಮ್, ನಿಕೋಟಿನ್ ಪ್ಯಾಚಸ್ ಅಥವಾ ಲೊಸೆಂಜಸ್ ಇತ್ಯಾದಿಗಳು ಇದೆ. ಇದನ್ನು ಕೂಡ ಸೇವನೆ ಮಾಡ್ಬೋದು. ಇದು ನಿಕೋಟಿನ್ಗೆ ಬದಲಾಗಿ ಬರುವ ಟ್ರೀಟ್ಮೆಂಟ್ಗಳು. ಮತ್ತೆ ಏನಂದರೆ ಸಪೋರ್ಟ್ ಗ್ರೂಪ್ಸ್ ಕೂಡ ಇದೆ. ಈಗ ಸಪೋರ್ಟ್ ಗ್ರೂಪ್ಸ್ ಏನಂದರೆ, ನೀವು ಬೇರೆಯವರು ಯಾರಾದರೂ ಈ ಸೇಮ್ ಪ್ರಾಬ್ಲಮ್ಗೆ ಒಳಗಾಗಿ ತಂಬಾಕುವನ್ನು ತ್ಯಜಿಸಿ ಹೊರಗೆ ಬಂದಿರುವವರು, ಅವರ ಹತ್ರ ಮಾತಾಡಿ ಅವರ ಸಲಹೆ ಸೂಚನೆ, ಅಂದರೆ ಅವ್ರಿಗೆ ಏನು ತೊಂದರೆ ಆಯಿತು, ಅವರು ಹೇಗೆ ಬಿಟ್ಟರು, ಆ ಬಿಡುವ ಸಂದರ್ಭದಲ್ಲಿ ಏನೇನು ವಿಡ್ರಾಲ್ ಸಿಂಪ್ಟಮ್ಸ್ ಇತ್ತು, ಆ ಕ್ರೇವಿಂಗ್ ಆಗುವಾಗ ಅವ್ರು ಏನು ಮಾಡಿದರು, ಸೊ ಇದೆಲ್ಲ ನೀವು ಅವರ ಹತ್ರ ಮಾತಾಡಿ ಸಪೋರ್ಟ್ ತಕ್ಕೊಳ್ಬೋದು. ಹಾಗೂ ಒಂದು ಫ್ಯಾಮಿಲಿ ಸಪೋರ್ಟ್, ನಮ್ಮ ಒಂದು ಪರಿವಾರದ ಬೆಂಬಲ ಇದು ಅತ್ಯಗತ್ಯ ಈ ವಿಷಯದಲ್ಲಿ. ನೆಕ್ಸ್ಟ್ ಏನಂದರೆ ಮೆಡಿಕಲ್ ಹೆಲ್ಪ್, ಅಂದರೆ ನೀವೊಂದು ಫಿಸಿಷಿಯನ್ ಅಥವಾ ಒಂದು ಡಾಕ್ಟ್ರ್ ಹತ್ರ ಹೋಗಿ ಅವರ ಹತ್ರ ಚಿಕಿತ್ಸೆ ಕೂಡ ಪಡೆಯಬಹುದು. ಯಾಕಂದರೆ ವಿಡ್ರಾಲ್ ಸಿಂಪ್ಟಮ್ಸ್ ಆಗುವಾಗ ಕೆಲವೊಮ್ಮೆ ಅದು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅವರು ಅದಕ್ಕೆ ಸರಿಯಾದ ಚಿಕಿತ್ಸೆಯನ್ನು ಒದಗಿಸುತ್ತಾರೆ. ಮತ್ತು ಲಾಸ್ಟಾಗಿ ನಾನು ಹೇಳೋದೇನೆಂದರೆ ನಮ್ಮ ಆರೋಗ್ಯಕರ ಜೀವನ ಶೈಲಿ ಅಂದರೆ ಲೈಫ್ ಸ್ಟೈಲ್ ಚೇಂಜಸ್, ಇದು ಅತ್ಯಗತ್ಯ. ಈ ತಂಬಾಕು ಅಂತೇಳಿ ಅಲ್ಲ, ಯಾವುದೇ ಒಂದು ಕಾರಣಕ್ಕೂ ಪ್ರಾಪರ್ ಒಂದು ರೂಟೀನ್ ಅಥವಾ ಒಂದು ಒಳ್ಳೆಯ ಜೀವನ, ಆರೋಗ್ಯಕರ ಜೀವನ ಶೈಲಿಯನ್ನು ನಾವು ಫಾಲೋ ಮಾಡಬೇಕು. ಫಾರ್ ಎಕ್ಸಾಂಪಲ್, ಡೈಲಿ ಬೆಳಿಗ್ಗೆ ಎದ್ದು ಎಕ್ಸಸೈಸ್ ಅಥವಾ ಮಾರ್ನಿಂಗ್ ವಾಕ್, ಮೆಡಿಟೇಷನ್, ಮತ್ತು ಒಂದು ಹೆಲ್ದಿ ಲೈಫ್ ಅಂದರೆ ಒಂದು ಆರೋಗ್ಯಕರ ಜೀವನವನ್ನು ನಾವು ನಡೆಸಬೇಕಾದರೆ ಏನೆಲ್ಲ ಅಭ್ಯಾಸಗಳು ಬೇಕು ಅದನ್ನೆಲ್ಲ ನಾವು ಅನುಸರಿಸಬೇಕಾಗಿದೆ.
ಡಾಕ್ಟರ್, ಈಗ ಅದೇ ರೀತಿ ತಂಬಾಕು ಸೇವನೆಯ ದುಷ್ಪರಿಣಾಮಗಳ ಬಗ್ಗೆ ಅಥವಾ ಅಪಾಯಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂಥದ್ದು ಹೇಗೆ ಅಥವಾ ಏನ್ ಮಾಡಬಹುದು ಅಂತ?
ಈಗ ತಂಬಾಕು ಸೇವನೆಯನ್ನು ತ್ಯಜಿಸುವುದು ಒಂದು ದೊಡ್ಡ ಹೋರಾಟವಾಗಿದೆ. ನಾನು ಹೇಳಿದೆ, ಇದರಿಂದ ಹೊರಗೆ ಬರಲಿಕ್ಕೆ ಅಷ್ಟು ಸುಲಭವಿಲ್ಲ.
ಹೌದು
ಅರೆ ನಾವು ಯಾವಾಗ ದೃಢ ನಿರ್ಧಾರ ಮಾಡುತ್ತೇವ, ನಾವು ಇದರಿಂದ ಹೊರಗೆ ಬರಬಹುದು. ಅದೇ ರೀತಿ ನೀವಾಗಲಿ ನಿಮ್ಮ ಪರಿಚಯದವರು ಯಾರಾದರೂ ನಾನು ತಂಬಾಕುವನ್ನು ಬಿಟ್ಟ ಬಿಡಬೇಕು ಅಥವಾ ತ್ಯಜಿಸಬೇಕು ಅಂತೇಳಿ ಇದ್ದೀರಾ, ನೀವು ಇಂದೇ ನಿಮ್ಮ ಮೊದಲ ಹೆಜ್ಜೆಯನ್ನು ಹಾಕಿರಿ. ಯಾಕಂದರೆ ಈ ಒಂದು ತಂಬಾಕು ಮುಕ್ತ ಸಮಾಜವನ್ನು ನಾವು ನೋಡಬೇಕಿದ್ದರೆ, ಒಂದು ಆರೋಗ್ಯಕರ ಜೀವನವನ್ನು ನಾವು ನಡೆಸಬೇಕಿದ್ದರೆ ನಾವೆಲ್ಲರೂ ಒಟ್ಟಿಗೆ ಕೈ ಜೋಡಿಸಿ ನಾವು ಇದರಲ್ಲಿ ಕೆಲಸ ಮಾಡಬೇಕು. ಇದೇ ನನ್ನ ವಿನಂತಿ.
ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಅಂದ್ರೆ ತಂಬಾಕು ಸೇವನೆಯಿಂದ ಆಗುವಂತಹ ಅಪಾಯಕಾರಿ ಪರಿಣಾಮಗಳ ಬಗ್ಗೆ ಸಂಪೂರ್ಣ ಮಾಹಿತಿನ ನೀಡಿದ್ದಕ್ಕೆ ಧನ್ಯವಾದಗಳು. Thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ತಂಬಾಕು ಸೇವನೆಯ ಅಪಾಯಕಾರಿ ಪರಿಣಾಮಗಳು ಎಂಬ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4news.